ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಗೈಸ್, ನಾನಿಲ್ಲಿ ಇವತ್ತಿನ ಸ್ಪೆಷಲ್ ಆಗಿರುವಂಥ ರಂಜಾನಿನ ವಿಶೇಷ ಜ್ಯೂಸ್ ಒಂದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಜ್ಯೂಸ್ ಮಾತ್ರ ಅಲ್ಲ, ಎಲ್ಲ ಅಡುಗೆದು ಸಹ ಇದರಲ್ಲಿ ಶೇರ್ ಮಾಡಿದ್ದೇನೆ. ಫ್ರೆಂಡ್ಸ್, ಫಸ್ಟ್ ನಾನು ಚಾವಲಕ್ಕಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ನಾವು ಸಾಗ್ ಅಂತ ಹೇಳ್ತೇವೆ. ಅದನ್ನು ಬೇಯಲಿಕ್ಕಿಟ್ಟಿದ್ದೇನೆ. 2 ಚಮಚದಷ್ಟು ನೀರಲ್ಲಿ ಹಾಕಿಟ್ಟಿದ್ದೆ ಒಂದು 10 ನಿಮಿಷ, ಅದನ್ನು ಬೇಯಲಿಕ್ಕಿಟ್ಟಿದ್ದೇನೆ. ಮತ್ತು ನಾನು ಸಮಾಮನ್ನು ಸಿಪ್ಪೆಲ್ಲ ತಗೊಂಡು ಕ್ಲೀನ್ ಮಾಡಿಟ್ಟಿದ್ದೇನೆ. ಅದೇ ಥರ ಕಸಕಸೆ ನೀರಲ್ಲಿ ಹಾಕ್ಕೊಂಡಿಟ್ಟಿದ್ದೇನೆ. ಇದರಿಂದ 2 ಚಮಚ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ಜ್ಯೂಸ್ ಆದಮೇಲೆ. ಇದನ್ನು ನಾನು ಚಾವಲಕ್ಕಿ ಬೇಯಿಸಿಟ್ಟಿದ್ದೇನಲ್ಲ, ಅದಕ್ಕೇ 2 ಚಮಚ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಇದನ್ನು ಹಾಲು ಮತ್ತು ಸಕ್ಕರೆ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಇದನ್ನು ಎರಡನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಅದರ ಜೊತೆಗೇ ಬೊಂಡ ಸರ್ಬತ್ ಸಹ ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಇದು ಸ್ವಲ್ಪ ಐಸೆಲ್ಲ ಸರಿಯಾಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ರೆಡಿ ಮಾಡ್ತಾ ಇದ್ದೇನೆ ನಾನು. ನಾನು ಇದು 3:30 ಗಂಟೆಗೆ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. 6:30 ಗಂಟೆ ಆಗುವಾಗ ಎಲ್ಲ ಕ್ಲಿಯರಾಗಿ ಫ್ರಿಜ್ಜಲ್ಲಿಟ್ಟರೆ ಐಸ್ ತಣ್ಣಗಾಗಿ ಬರ್ತದೆ. ಅದಕ್ಕೋಸ್ಕರ ಈಗಿನ ಬಿಸಿಲಿಗೆ ಎಷ್ಟು ಕೋಲ್ಡ್ ಇದ್ದರೂ ಸಹ ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡ್ತಾ ಇದ್ದೇನೆ. ಇದು 2 ಚಮಚ ಹಾಕ್ಕೊಳ್ತಾ ಇದ್ದೇನೆ, 2, 2.5 ಚಮಚದಷ್ಟು. ಬೊಂಡ ಸರ್ಬತ್ತಿಗೆ ಅಷ್ಟೇ. ಇದರ ನೋಡಿ, ಇದರಲ್ಲಿ 2 ಚಮಚದಷ್ಟು ಸಕ್ಕರೆ ಹಾಕ್ಕೊಂಡೆ. ಇನ್ನು ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ತಾ ಇದ್ದೇನೆ. ನೀರು ಜಾಸ್ತಿ ಹಾಕೋದು ಯಾಕೆಂದರೆ ನಮಗೆ ಉಪವಾಸ ಬಿಡೋ ಟೈಮಲ್ಲಿ ಸರ್ಬತ್ತು ಎಷ್ಟಿದ್ರೂ ಸಹ ಸಾಕಾಗೋದಿಲ್ಲ, ಅಷ್ಟು ಬಿಸಿಲಿರೋದರಿಂದ. ಅದಕ್ಕೋಸ್ಕರ ಜಾಸ್ತಿನೇ ಮಾಡಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಅದೇ ಥರ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಮತ್ತು ನಾನು ಒಂದು ಫ್ರೂಟ್ ಸಲಾಡ್ ಮೊಸರಲ್ಲಿ ಮಾಡೋದು ಒಂದು ಮೊನ್ನೆ ಫಸ್ಟು ಉಪವಾಸದೊಂದು ವೀಡಿಯೋ ಹಾಕಿದ್ದೇನೆ. ಅದೇ ಥರ ಸಿಂಪಲಾಗಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಐಸ್ ಕ್ಯೂಬನ್ನು ಹಾಕಿ ಹೀಗೆ ಇಡ್ತಾ ಇದ್ದೇನೆ. ಮತ್ತು ನಾನು ಫ್ರೂಟ್ ಸಲಾಡ್ ಮಾಡಲಿಕ್ಕೆ ಮೊಸರಲ್ಲಿ ಮಾಡುವಂಥದ್ದು, ಅದಕ್ಕೆ ಒಂದು ಬಾಳೆಹಣ್ಣು ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದೇನೆ. ಅದರ ಜೊತೆಗೆ ಫ್ರೈ ಮಾಡಲಿಕ್ಕೆ ಅಂತ ನಾನು ಸೋಯಾಬೀನನ್ನು ಬಿಸಿ ನೀರಲ್ಲಿ ಒಂದು 10 ನಿಮಿಷ ಇಟ್ಟು, ಬಿಸಿ ನೀರಂದರೆ ಕುದಿಯುವ ನೀರಲ್ಲೇ ಹಾಕಬೇಕು, ಯಾಕೆಂದರೆ ಅದರದ್ದು ಒಂಥರ ವಾಸನೆ ಬಂದ ಥರ ಆಗ್ತದೆ. ಅದೆಲ್ಲ ಕ್ಲೀನಾಗಿ ಹೋಗಲಿಕ್ಕೋಸ್ಕರ ಬಿಸಿ ನೀರಲ್ಲಿ ಹಾಕಿಡಬೇಕು. ಮತ್ತು ಚೆನ್ನಾಗಿ ಒಂದು 4 ಸರಿ ಕ್ಲೀನ್ ಮಾಡಿಕೊಂಡು ತೊಳೆದು ಮತ್ತು ಕೈಯಲ್ಲಿ ಗಟ್ಟಿ ಹಿಂಡಿ ತೆಗಿಬೇಕು. ಆದರೆ ಆ ಥರ ಮಾಡಿದರೆ ಅದರದ್ದು ಒಂದು ಸ್ವಲ್ಪನೂ ಸ್ಮೆಲ್ ಬರೋದಿಲ್ಲ, ತುಂಬಾ ಚೆನ್ನಾಗಿತ್ತು. ನಾವು ಇದು ಗೋಬಿ ಮಂಚೂರಿ ಮಾಡ್ತೀವಲ್ಲ, ಆ ಥರ ಇದನ್ನು ಫ್ರೈ ಮಾಡಿಕೊಂಡು ಆ ಥರ ಮಾಡಿದೆ. ಗೋಬಿ ಮಂಚೂರಿ ಮಾಡುವ ಟೈಪಲ್ಲಿ ಮಾಡಿದೆ. ಗೋಬಿ ಮಂಚೂರಿಗಿಂತಲೂ ಟೇಸ್ಟಾಗಿತ್ತು, ಅಷ್ಟು ಸೂಪರಾಗಿತ್ತು. ನೀವು ಒಂಥರ ಟ್ರೈ ಮಾಡಿ ನೋಡಿ. ನಾನು ಇದು ಫಸ್ಟ್ ಟೈಮ್ ಮಾಡಿದ್ದು, ಇದು ನನಗೆ ಆ ಥರ ಮಾಡುವಂತಾಯಿತು, ಅದಕ್ಕೋಸ್ಕರ ಇದನ್ನು ಆ ಥರ ಮಾಡಿದೆ. ಮಾಡಿ ನೋಡಿದೆ, ಆದರೂ ಸಹ ತುಂಬ ಚೆನ್ನಾಗಿತ್ತು ಇದು.
ಈಗ ಇದಕ್ಕೆ ಮೆಣಸಿನ ಹುಡಿ, ಉಪ್ಪು ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹುಡಿ ಹಾಕ್ಕೊಂಡು, ಮತ್ತು ನಾನು ಕಾರ್ನ್ಫ್ಲವರ್ ಅದೇ ಥರ ಒಂದು 2 ಚಮಚದಷ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೇನೆ. ಮೊಸರು ಹಾಕೋದಂದರೆ ಇದರದ್ದು ಹುಡಿಯೆಲ್ಲ ಹಾಕೋದ್ರಿಂದ ಮೊಸರು ಇಲ್ಲ ವೆನಿಗರು ಇಲ್ಲ ಲಿಂಬೆ ಯಾವುದಾದ್ರೂ ಒಂದು ಹಾಕಬೇಕು, ಅದು ಆವಾಗಲೇ ಅದಕ್ಕೆ ಟೇಸ್ಟ್ ಬರುವುದು, ಒಂದು ಸ್ವಲ್ಪ ಹುಳಿ ಇದ್ರೇ. ಅದಕ್ಕೋಸ್ಕರ ನಾನು ಒಂದೆರಡು ಚಮಚದಷ್ಟು ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೇನೆ. ಮತ್ತು ಒಂದು 10 ನಿಮಿಷ ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೇನೆ. ಇದು ಫ್ರೈ ಅಂದರೆ ಚಿಕನ್ ಫ್ರೈ ಥರ ಇತ್ತು, ಅಷ್ಟು ಸೂಪರಾಗಿತ್ತು. ಇಷ್ಟು ಟೇಸ್ಟ್ ಆಗಿರುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ, ಆದರೆ ಒಮ್ಮೆ ಮಾಡಿ ನೋಡುವ ಈ ಥರ ಅಂತ ಮಾಡಿದೆ. ತುಂಬಾ ಟೇಸ್ಟಾಗಿತ್ತು. ಇದನ್ನು ಮಾಡೋದು ನಾನು ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಫ್ರೈ ಮಾಡಿ ಅದಕ್ಕೆ ಸಾಸ್, ಟೊಮೆಟೊ ಸಾಸ್ ಮತ್ತು ಸೋಯಾ ಸಾಸ್ ಸ್ವಲ್ಪ ಹಾಕಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ತುಂಬಾ ಚೆನ್ನಾಗಿತ್ತು. ಅಂದರೆ ಫಸ್ಟ್ ಟೈಮ್ ಮಾಡೋದರಿಂದ ಗೊತ್ತಿರಲಿಲ್ಲ ಟೇಸ್ಟ್ ಆಗ್ತದೆ ಅಂತ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು, ಗರಿ ಗರಿಯಾಗಿ ಬರ್ತದೆ ಇದು ಫ್ರೈ ಮಾಡಿದಾಗ. ಇದೀಗ ಫ್ರೈ ಆಯಿತು. ಇನ್ನು ಇದನ್ನು ತೆಗೆದಿಟ್ಟು ಮತ್ತು ಅದನ್ನು ಉಪವಾಸ ಬಿಡುವ ಟೈಮ್ ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ, ಕಾಲು ಗಂಟೆಗೆ ಮುಂಚೆನೇ ಮಾಡಿ ಇಟ್ಟಿದ್ದೆ. ತುಂಬಾ ಟೇಸ್ಟಾಗಿತ್ತು. ಇದು ಗರಿ ಗರಿಯಾಗಿತ್ತು, ಅದೇ ಥರ ಇತ್ತು ಉಪವಾಸ ಬಿಡುವ ಆ ಟೈಮಲ್ಲಿ. ಒಮ್ಮೆ ಆದರೂ ಟ್ರೈ ಮಾಡಲೇಬೇಕು ನೀವು, ಮಾಡಿ ನೋಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. ಗೈಸ್, ನಾನಿಲ್ಲಿ ಮೊಸರನ್ನು ಸಕ್ಕರೆ ಹಾಕ್ಕೊಂಡಿಟ್ಟಿದ್ದೆ, ಅದಕ್ಕೆ ನಾನು ಗೋಡಂಬಿಯನ್ನು ಹಾಕ್ಕೊಂಡೆ ಮತ್ತು ಒಂದು ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಹಾಕ್ಕೊಂಡು ಇನ್ನೂ ಸ್ವಲ್ಪ ಮೊಸರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಜ್ಯೂಸು, ಸರ್ಬತ್ತು ಮತ್ತು ಫ್ರೂಟ್ದು ಸಲಾಡು, ಫ್ರೂಟ್ ಸಲಾಡು ಇದು ಮೂರು ರೆಡಿ ಆಯಿತು. ಮತ್ತು ಅದೊಂದು ಫ್ರೈನೂ ಆಯಿತು. ಅದೇ ಥರ ಮೀನು ಸಾರು ರೆಡಿ ಮಾಡಿ ಇಟ್ಟಿದ್ದೇನೆ. ಮತ್ತು ನಾನು ರಾತ್ರಿಗೆ ಅಂತ ಆಪ ಮಾಡಲಿಕ್ಕೆ ಅಂತ ರುಬ್ಬಿ ಎಲ್ಲ ಇಟ್ಟಿದ್ದೇನೆ ಅಕ್ಕಿ. ಅಪ್ಪ ಮಾಡೋದನ್ನು ನಿಮಗೆ ತೋರಿಸ್ಕೊಡಲಿಲ್ಲ, ಅದು ನಾನು ವೀಡಿಯೋ ಮಾಡಲಿಲ್ಲ. ಅದು ರಾತ್ರಿ ನಾನು ಉಪವಾಸ ಬಿಟ್ಟಾದಮೇಲೆ 9 ಗಂಟೆ ಆಗಿದೆ ಆಪ ಮಾಡುವಾಗ. ನಮ್ಮದು ನಾಷ್ಟ ಸ್ವಲ್ಪ ಲೇಟಾಗಿದೆ, ಅದಕ್ಕೋಸ್ಕರ ನಾನು ಅದರ ವೀಡಿಯೋ ಮಾಡಲಿಲ್ಲ. ಇದು ರೆಡಿ ಆಯಿತು. ಇದನ್ನು ಸಹ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಈಗ ನೋಡಿ, ಈರುಳ್ಳಿ ಫ್ರೈ ಮಾಡೋದು ತೋರಿಸ್ಕೊಡ್ಲಿಲ್ಲ ನಿಮಗೆ. ಎಲ್ಲ ವೀಡಿಯೋ ಮಾಡೋದರಿಂದ ನಮಗೆ ಸ್ವಲ್ಪ ವೀಡಿಯೋ ಹಿಡೀಲಿಕ್ಕೆ ಅಂತ ಸ್ವಲ್ಪ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ನಾನು ಅದು ಮಾಡಲಿಲ್ಲ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ಥರ ಹೊಸೊಬ್ಬರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ. ಬಾಯ್ ಫ್ರೆಂಡ್ಸ್, ಇನ್ಶಾ ಅಲ್ಲಾ.